ಇವ್ಯಾವೂ ಮಾತಾಡೋಂಗಿಲ್ಲ. ಹೇಳಿದ್ರೆ ಪಾಪ ಅವ್ರಿಗೆ ಭಾಳ ನೋವಾಗ್ಬಿಡ್ತದೆ, ಭಾಳ ಬೇರೆ ಬೇರೆ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಕಣ್ಣಾರೆ ನೋಡಬೇಕಿತ್ತು ಇವತ್ತು ಏನಾಗಿದೆ ಈ ಕೆರೆ ಪರಿಸ್ಥಿತಿ, ಆ ಕೆರೆ ಪರಿಸ್ಥಿತಿ ಏನಾಗಿದೆ. ಇದು ಯಾರು ಒಬ್ಬ ಜವಾಬ್ದಾರಿಯುತವಾದಂಥ ಜನಪ್ರತಿನಿಧಿ ಇದೆಲ್ಲ ಗಮನಿಸಬೇಕು. ಈ ತಪ್ಪುಗಳು ಹೇಳಿದ್ರೆ ಪಾಪ ಎಲ್ಲೆಲ್ಲಿ ಕೋಪ ಬಂದ್ಬಿಡ್ತದೆ, ಏನೇನೋ ಮಾತಾಡ್ತಾ ಇದ್ದಾರೆ ಪಾಪ. ಆಯ್ತು, ಪಾಪ ಸೋತಿದ್ದಾರೆ, ಬೇಜಾರಾಗಿದೆ. ನಮಗೂ ಭಾಳಷ್ಟು ಕುಡ್ಕಿದ್ರು, 2 ಸತಿ ಸೋತಿದ್ರು, ಬುದ್ಧಿ ಬಂದಿಲ್ಲ, ಹಂಗೆ ಬಂದಿಲ್ಲ, ಹಿಂಗೆ ಬಂದಿಲ್ಲ ಅಂತೆಲ್ಲ ಹೇಳಿದ್ರು. ಸಂತೋಷ, ಜನ ಕೊಟ್ಟಿರೋ ತೀರ್ಪನ್ನ ನಾವು ಒಪ್ಕೊಂಡಿದ್ವಿ. ಜನ ಮತ್ತೆ ನಮ್ಗೆ ಅವಕಾಶ ಕೊಟ್ಟಿದ್ದಾರೆ. ಜನ ಕೊಟ್ಟಿರೋ ಅವಕಾಶವನ್ನು ನಾವು ಸದ್ಬಳಕೆ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ಮಾಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಅವರು ಆಲೋಚನೆ ಮಾಡಿದ್ರೆ ಆಗಿರೋಂಥ ತಪ್ಪನ್ನ ಒಪ್ಕೋಬೇಕಾಗತ್ತೆ. ಅದು ಬಿಟ್ಬಿಟ್ಟು ಸುಮ್ಮನೆ ಏನೋ ಬೇರೆ ಏನೋ ಮಾತಾಡೋದು ಬೇರೆ. ಜನ ಈಗ 30,000 ಓಟಲ್ಲಿ ನಮ್ಗೆ ಗೆಲ್ಸಿದ್ದಾರೆ. ಅವ್ರು ನಮ್ಮ ಮೇಲೆ ಮಾಡೋ ಆಪಾದನೆಗಳಿಗೆ ಏನಾದರೂ ಬೆಲೆ ಇದೆಯಾ? ಅದೆಲ್ಲ ಇವು ಆಪಾದನೆಗಳು ಮತ್ತೆ ಅದನ್ನೇ ಅದೇ ಟೇಪ್ ರೆಕಾರ್ಡರ್ ತಿರುಗಿಸಿ ರಿವೈಂಡ್ ಮಾಡಿ ಹಾಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ಸ್ವಲ್ಪ ಅವ್ರಿಗೆ ಯಾರಾದರೂ ಬುದ್ಧಿ ಹೇಳುವಂಥವ್ರು ಯಾರು ಇದ್ರ ಜೊತೇಲಿ ಇಲ್ಲ. ಮೋಸ್ಟ್ಲಿ ಅವ್ರು ಇನ್ನೂ ಅವ್ರು ಕೆಟ್ಟೋಗ್ಲಿ ಅಂತೇಳಿ ಅವ್ರಿಗೆ ಇಲ್ಲದಿದ್ದ ಸಲಹೆಗಳು ಕೊಡ್ತಾ ಇರ್ಬೋದು. ಅವ್ರಿಗೆ ಒಳ್ಳೆಯದು, ಒಳ್ಳೆ ದಾರಿಯಲ್ಲಿ ಹೋಗಿ ಅಂತ ಅವ್ರಿಗೆ ಹೇಳೋಕೆ ಯಾರು ಇಲ್ಲ. ಶಫೀಕ್ ಬಿಟ್ಟು ಬಂದ್ಬಿಟ್ಟು ಅದೇ ಪ್ರಾಬ್ಲಮ್ ಆಗಿದೆ. ಅದಕ್ಕೆ ಶಫೀಕ್ ಇದ್ದಿದ್ರೆ ಸ್ವಲ್ಪ ಹೇಳ್ತಿದ್ರು ನಾವು. ಅದರಿಂದ ಒಳ್ಳೆ ಬುದ್ಧಿ ಹೇಳೋರಿಲ್ಲ, ಸ್ವಲ್ಪ ಬುದ್ಧಿ ಹೇಳಬೇಕು. ಯಾಕಂದರೆ ಇವೆಲ್ಲ ಕಣ್ಮುಂದೆ ನಾವು ಮಾಡ್ತಾ ಇರೋದನ್ನು ಗಮನಿಸಲಿ. 10 ವರ್ಷ ಇರ್ಲಿ ಬಿಡಿ, ಏನು ಮಾಡೋಕ್ಕಾಗೋದಿಲ್ಲ ಅದು. ಅದರಿಂದ ನಾವು ಊರು ಒಳ್ಳೆಯದಕ್ಕೋಸ್ಕರ ಮಾಡ್ತಾಯಿದ್ದೀವಿ. ನಮಗೆ ಬೇರೆ ಎಲ್ಲ ಹೇಳ್ಕೊಂಡಿರೋದಕ್ಕೆ ನಮ್ಗೆ ಸಮಯ ಇಲ್ಲ. ಜವಾಬ್ದಾರಿ ಕೊಟ್ಟಿದ್ದಾರೆ ನನಗೆ ಮುಖ್ಯಮಂತ್ರಿಗಳು. ಆ ಜವಾಬ್ದಾರಿನೂ ನಾನು ಸರಿಯಾದ ರೀತಿ ನಿಭಾಯಿಸಬೇಕು. ಅವ್ರಿಗೂ ಒಳ್ಳೆಯ ಹೆಸರು ತರಬೇಕು, ಮುಖ್ಯಮಂತ್ರಿಗಳಿಗೆ, ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆಯ ಹೆಸರು ತರಬೇಕು ನಾನು. ಜೊತೆಗೆ ನನ್ನನ್ನು ಆ ಮಟ್ಟಕ್ಕೆ ಬೆಳೆಸಿರೋಂಥ, ಆ ಮಟ್ಟಕ್ಕೆ ಹೋಗುವಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಿರೋ ನನ್ನ ಕ್ಷೇತ್ರದ ಜನರಿಗೆ ನಾನು ಪ್ರಾಮಾಣಿಕವಾಗಿ ಸಮಸ್ಯೆಗಳಿಗೆ ಸ್ಪಂದಿಸುವಂಥದ್ದು ಇರ್ಬೋದು, ಇಲ್ಲ ಒಳ್ಳೆ ಭವಿಷ್ಯತ್ತಿನ ದೃಷ್ಟಿಯಲ್ಲಿ ನಮ್ಮ ಜನರಿಗೆ ಒಳ್ಳೇದು ಮಾಡುವಂಥದ್ದು ಮಾಡಬೇಕು. ಈಗ ನೋಡಿ, ಮೊನ್ನೆ ವೆಂಕಟಗಿರಿಕೋಟೆ ಹೈಸ್ಕೂಲ್ಗೆ ಹೋಗಿದ್ದೆ, ಮರ್ತ್ಬಿಟ್ಟಿದ್ದೆ ನಾನು. ವೆಂಕಟಗಿರಿಕೋಟೆ ಹೈಸ್ಕೂಲು, ಆದರ್ಶ ಶಾಲೆ ಎರಡು ಟ್ರಿನಿಟಿ ಫೌಂಡೇಶನ್ ಅವ್ರಿಗೆ ಹೇಳಿದ್ದೆ. ಸುಮಾರು 14 ಕಂಪ್ಯೂಟ್ರು, ಒಂದು ಓವರ್ ಹೆಡ್ ಪ್ರೊಜೆಕ್ಟ್ರು, ಒಬ್ಬರು ಕಂಪ್ಯೂಟರ್ ಟೀಚರು, ಆ ಕಂಪ್ಯೂಟರ್ ರೂಮು, ಇವೆಲ್ಲ ಫ್ರೀಯಾಗಿ ವಿತ್ ಸೋಲಾರ್ ಪ್ಯಾನೆಲ್ಸು. ನಾನು ಆಮೇಲೆ ನಾನು ಅಲ್ಲಿಂದ ಹೊರಟ ಮೇಲೆ ನನ್ನ ಫ್ರೆಂಡ್ ಮೆಸೇಜ್ ಹಾಕ್ದ, ಇದು ಶುರು ಮಾಡ್ತಾರೆ ಜೂನ್ಗೆ ಅಂತ. ಈಗಾಗಲೇ ಅಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಆ ಗುಡಿಬಂಡೆಯಲ್ಲಿ ಒಂದು 2 ಶಾಲೆ ಮಾಡಿದ್ದೀವಿ. ಭಾಳಷ್ಟು ಜನ ಈಗ ನೋಡಿ, ಈಗ ರೋಟ್ರಿಯಿಂದ ಸುಮಾರು 29 ಶಾಲೆಗಳು ಡಿಸ್ಟ್ರಿಕ್ಟಲ್ಲಿ ನಾವು ಸ್ಮಾರ್ಟ್ ಕ್ಲಾಸ್ ರೂಮ್ ಮಾಡೋದಕ್ಕೆ ಮಾಡಿಸಿದ್ದೀವಿ. ನನ್ನ ಸ್ನೇಹಿತರೊಬ್ಬರು ರೋಟ್ರಿ ಈ ಕಡೆ ಹೆಬ್ಬಾಳ್ ಕಡೆಯವರವರು, RMV ಕಡೆಯವರು ಫೋನ್ ಮಾಡಿ ನಿಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಮಾಡೋಣ. ನಾನು ಹೇಳಿದೆ, ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಎಲ್ಲ ಕಡೆ ಸ್ಮಾರ್ಟ್ TV ಕೊಟ್ಬಿಟ್ಟಿದ್ದೀನಿ ಅಂದೆ. ಈಗ ಎಲ್ಲ ಹೈಸ್ಕೂಲ್ಗಳಲ್ಲಿ ಸ್ಮಾರ್ಟ್ TV ಕೊಟ್ಟಿದ್ದೀವಿ ನಾವು. ನಮ್ಮ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಅನುದಾನದಲ್ಲಿ ಒಂದಕ್ಕೂ 1,80,000, 75, 80 ಸಾವಿರನ, ಹಾಂ, 1.80 ಅಂದರೆ ಅದರಲ್ಲಿ 50,000 UPSC ಆಗುತ್ತೆ ಅಲ್ವಾ? ಹಾಂ, 75 ಇಂಚ್ TV, smart TV ಇಂಟರ್ನೆಟ್ ಕನೆಕ್ಷನ್ ಇದ್ದರೆ ಎಲ್ಲಿ ಏನು ಬೇಕಾದ್ರೂ ಮಾಡ್ಬೋದು. ಅದಕ್ಕೆ ಕಂಟೆಂಟು ಇದೆ, ಸಬ್ಜೆಕ್ಟ್ ಕಂಟೆಂಟ್ ಇದೆ, ಮಕ್ಕಳಿಗೆ ಪಾಠ ಹೇಳ್ಕೊಡೋದು. ಈ ಥರ ನಾವು ಆಲೋಚನೆ, ಈ ಥರ ಏನು ಬದಲಾವಣೆ ತರ್ಬೋದು ಮಕ್ಕಳ ಭವಿಷ್ಯತ್ಗೆ. ನೋಡಿ, ವೆಂಕಟಗಿರಿ ಕೋಟೆ ಶಾಲೆಗೆ ಮತ್ತೆ ರೋಟ್ರಿಯಲ್ಲಿ ಹಾಕ್ಸಿದ್ದು, ಈಗ ಅದನ್ನ ಬೇರೆ ಕಡೆ ಚೇಂಜ್ ಮಾಡಬೇಕು. ಈಗ ನಮ್ಮ ತಾಲೂಕಲ್ಲಿ ಬರೀ 6 PUC ಕಾಲೇಜುಗಳು, ಅಲ್ಲೂ ಸ್ಮಾರ್ಟ್ ಬೋರ್ಡ್ ಕೊಡಿಸ್ತಾ ಇದ್ದೀನಿ. ಈಗ ಹೈಸ್ಕೂಲ್ಗಳು ಉಳ್ದೇ ಇಲ್ಲ, ನಾವೇ ಮಾಡಿಸ್ಬಿಟ್ಟಿದ್ದೀನಿ. ಈಗ ಅವರು ಪಾಪ ರೋಟ್ರಿ ಅವ್ರಿಗೀಗ ಜಿಲ್ಲೆಯಲ್ಲಿ ಬೇರೆ ಬೇರೆ ತಾಲೂಕಲ್ಲಿ ಮಾಡಿಸ್ತಾ ಇದ್ದೀನಿ. ನಾನು ಮೊನ್ನೆ ಸುಬ್ಬಾರೆಡ್ಡಿಗೆ ಹೇಳಿದೆ, ನೋಡಿ ನಿಮ್ಮ ತಾಲೂಕಲ್ಲಿ ಇವೆಲ್ಲ ಮಾಡಿಸ್ತಾ ಇದ್ದೀನಿ ಅಂತ. ನಾನೀಗ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿದ್ದರಿಂದ ಜಿಲ್ಲೆಯಲ್ಲಿ ಎಲ್ಲ ಕಡೆ ಬದಲಾವಣೆ ತರುವಂಥ ಪ್ರಯತ್ನ ಮಾಡ್ತೇನೆ. ಅದರಿಂದ ಇವಿಷ್ಟೆಲ್ಲ ಜವಾಬ್ದಾರಿಗಳಿದೆ ನನಗೆ. ಬೇರೆಯವ್ರ ಬಗ್ಗೆ ಇನ್ನೊಬ್ಬರ ಬಗ್ಗೆ ಆಲೋಚನೆ ಮಾಡಿ ಅವ್ರಿಗೇನೋ ಇದು ಮಾಡಬೇಕು ಅನ್ನೋವಂಥ ಸಮಯ ಇಲ್ಲ. ವೈಯಕ್ತಿಕವಾಗಿ ಅವ್ರ ಮೇಲೆ ಹೋರಾಟ ಮಾಡಬೇಕು, ಮತ್ತೊಂದು ಮಾಡಬೇಕು ಅನ್ನೋದು ನನಗೆ ಅವಶ್ಯಕತೆ ಇಲ್ಲ. ನನಗೆ ಜನ ಗೆಲ್ಸಿರುವಂಥದ್ದು ಜನರು ಕೆಲಸ ಮಾಡಬೇಕು ಅಂತ ನನಗೆ ಗೆಲ್ಸಿದ್ದಾರೆ, ಜನರು ಕೆಲಸ ಮಾಡಬೇಕು ಅಂತ ಮಾಡ್ತೀನಿ. ಸಂದರ್ಭ ಬಂದಾಗ ಈ ರೀತಿ ಆಗಿದೆ, ಈ ರೀತಿ ಗಮನ ಕೊಟ್ಟಿದ್ರೆ ಈ ರೀತಿ ಪರಿಸ್ಥಿತಿ ಬರಲ್ಲ ಅಂತಕ್ಕಂಥದ್ದನ್ನು ಮಾತ್ರ ನಾನು ಹೇಳ್ತಾ ಇದ್ದೀನಿ. ಮುಂಜಾಗ್ರತೆ ಕ್ರಮ ತಗೊಂಡಿದ್ರೆ ಅಥವಾ ಗಮನಿಸಿದ್ದಿದ್ರೆ, ಯಾಕಂದ್ರೆ ಜವಾಬ್ದಾರಿ ಜನ ನಮ್ಗೆ ಓಟ್ ಹಾಕಿರೋದು ಬರೀ ಅಣ್ಣ ತಮ್ಮ ಅಂಥೇಳಿ ತೊಡೆ ಮೇಲೆ ತಲೆ ಮೇಲೆ ಇಲ್ಲಿ ಮೇಲೆ ಇಲ್ಲಿ ಇಲ್ಲಿ ಕೂರಿಸ್ಕೊಂಡ್ರೆ ಮಾತ್ರ ಓಟ್ ಹಾಕಿಲ್ಲ, ಹೌದಲ್ವಾ? ಜನರಿಗೆ ಸಮಸ್ಯೆಗಳಿಗೆ ಸ್ಪಂದಿಸ್ಬೇಕು ಅಂತ. ಯಾಕಂದ್ರೆ ಅದೇ ದೊಡ್ಡದಾಗಿ ಹೇಳ್ತಾ ಇದ್ದೀನಿ, ತೊಡೆ ಮೇಲೆ ಕೂರಿಸ್ಕೊಳ್ತಾರೆ, ಏನಪ್ಪ ಎಲ್ಲ ಕೂರಿಸ್ಕೊಳ್ತಾರೆ, ಇನ್ನೊಂದು ಕಡೆ ಕೂರಿಸ್ಕೊಳ್ತಾರೆ ಅಂತ. ಅದರಿಂದ ಅದೆಲ್ಲ ಮುಖ್ಯ. ಇವತ್ತು ಜನಕ್ಕೆ ಕಷ್ಟಕ್ಕೆ ನಾವು ಏನು ಮಾಡಬೇಕು, ಮಕ್ಕಳ ಭವಿಷ್ಯತ್ತಿಗೆ ಏನು ಮಾಡಬೇಕು, ಜನಗಳಿಗೆ ಗೌರವವಾಗಿ ಬದುಕೋದಕ್ಕೆ ಉದ್ಯೋಗ ಸಿಗುವಂಥದ್ದಕ್ಕೆ ಏನು ಮಾಡಬೇಕು, ಸಮಾಜದಲ್ಲಿ ಶಾಂತಿ ಇರಬೇಕು, ನೆಮ್ಮದಿ ಇರಬೇಕು, ಅಣ್ಣ ತಮ್ಮಂದ್ರಾಗಿ ನಾವೆಲ್ಲರೂ ಬದುಕಬೇಕು, ಬಾಳಬೇಕು, ಈ ರೀತಿಯಾಗಿ ನಮ್ಮ ಆಲೋಚನೆಗಳಿರಬೇಕು. ಅದರಿಂದ ಇಷ್ಟೆಲ್ಲ ನಾವು ಇವತ್ತು ಮಾಡ್ತಾ ಇದ್ದೀವಿ ತಮ್ಮೆಲ್ಲರ ಸಹಕಾರದಿಂದ, ತಮ್ಮೆಲ್ಲರ ಒಂದು ವಿಶ್ವಾಸದಿಂದ, ತಮ್ಮೆಲ್ಲರ ಪ್ರೀತಿಯಿಂದ. ಅದರಿಂದ ಮತ್ತೊಮ್ಮೆ ತಾವೆಲ್ಲರೂ ಇವತ್ತು ಇಷ್ಟು ಬಿಸಿಲಲ್ಲಿ ನಿಂತಿದ್ದಾರೆ, ಅದಕ್ಕೆ ನಾನು ಆಗ್ಲಿಂದ ನೋಡಿ ಇದು ಭಾಳ ಒಳ್ಳೆ ಟ್ರೈನ್ ಬೋಗಿ ಹಾಕ್ದಂಗೆ ಹಾಕ್ಬಿಟ್ಟಾರೆ, ಅದೇ ಪ್ರಾಬ್ಲಮ್ ಆಗಿರೋದು. ಅದರಿಂದ ದಯವಿಟ್ಟು ಬಿಸಿಲಲ್ಲಿರೋರು ನನ್ನನ್ನು ಬೈಕೋಬೇಡ್ರಿ. ಹಾಂ ಹಾಂ ಹರೀಶ್ನ ಬೈಯೋದು ಬೇಡ. ಟಿಪ್ಪು ನಗರಕ್ಕೆ ಮುಖ್ಯ ಸಂಪರ್ಕ, ಆ ಕಡೆನೂ ಟಿಪ್ಪು ನಗರಕ್ಕೆ ಸಂಪರ್ಕ ಇಲ್ಲ ಚೇಳೂರು ರೋಡಿಂದ, ಅದು 8 ಅಡಿ. ಅದನ್ನು ಮುಂದೆ ಮಾತಾಡೋಣ, ಯಾವ ರೀತಿ ಮಾಡಬೇಕು ಅನ್ನೋದನ್ನ ನೋಡೋಣ. ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಮಾಡಬೇಕಾಗತ್ತೆ. ಇದು ಮಾತಾಡಿದ್ದೀವಿ. ಜೂನ್ ತಿಂಗಳಲ್ಲಿ ಇವ್ರಿಗೆ ಬೇರೆ ಪರ್ಯಾಯವಾಗಿ ಏನೋ ಮಾಡಬೇಕು ಅಂತ ಮಾತಾಡಿದ್ದೀವಿ. ನಮ್ಮ ಸದಸ್ಯರು ಎಲ್ಲರೂ ಮಾತಾಡಿದ್ದಾರೆ. ಅದರಿಂದ ಅದನ್ನು ಮಾತಾಡಿದ ಮೇಲೆ ಅದನ್ನು ಮನೇನ ತೆಗೆಸಿದಾಗ ಈ ರೋಡ್ ಅಗಲಾಗುತ್ತೆ, ಈ ಕಡೆಯಿಂದನೂ ಹೋಗೋದಕ್ಕೆ ಅನುಕೂಲ ಆಗುತ್ತೆ. ಇವೆಲ್ಲ ನನ್ನ ಗಮನದಲ್ಲಿದೆ, ಇವೆಲ್ಲವನ್ನು ಮಾಡೋಣ ಖಂಡಿತ. ಅದ್ರ ಕಡೆ ನಾವು ಗಮನ ಕೊಟ್ಟಿದ್ದೀವಿ. ಅದನ್ನು ಮುಂದಿನ ದಿನಗಳಲ್ಲಿ ನಾವು ಜೂನ್ ಮೇಲೆ ಅದಕ್ಕೆ ಪರಿಹಾರ ಅವ್ರಿಗೆ ಪರ್ಯಾಯವಾಗಿ ವ್ಯವಸ್ಥೆ ಮಾಡಬೇಕು, ಬಡವರು ಅವ್ರಿಗೇನಾದರೂ ಒಂದು ವ್ಯವಸ್ಥೆ ಮಾಡಬೇಕು. ಅದರಿಂದ ಇವೆಲ್ಲ ಮಾಡ್ತಾಯಿದ್ದೀವಿ. ಮತ್ತು ಈಗ ಬೀದಿ ಬದಿ ವ್ಯಾಪಾರಸ್ಥರಿಗೆ IDSMT complex ಮೇಲೇ ಡಿಸೈನ್ ಮಾಡಿಸಿದ್ವಿ. ಈಗ ಅದು ಕೂಡ ಎಸ್ಟಿಮೇಟ್ ಫೈನಲ್ ಮಾಡಬೇಕು. ಎಸ್ಟಿಮೇಟ್ ಫೈನಲ್ ಆದಮೇಲೆ ಅದಕ್ಕೂ ಬೇರೆ ಒಂದು ಅನುದಾನದಲ್ಲಿ ತರೋದಕ್ಕೆ ಪ್ಲ್ಯಾನ್ ಮಾಡಿದ್ದೇನೆ, ಅದನ್ನು ಮಾಡ್ತೀವಿ. ಅದನ್ನು IDSMT complex ಕೂಡ ನಾನು ಹಿಂದೆ ರಿಪೇರಿ ಮಾಡಿಸಿದ್ದು, ಈಗ ಹಳೇದಾಗಿದೆ, ಅದಕ್ಕೂ ಸ್ವಲ್ಪ ರೆಡಿ ಮಾಡಬೇಕು. ಫ್ಲೋರಿಂಗ್ ಅವು ಇವು ಕೆಲವೆಲ್ಲ ರೂಫ್ ಎಲ್ಲ ಸಿಮೆಂಟ್ ಎಲ್ಲ ಬಿದ್ದೋಗ್ತಾ ಇದೆ, ಇವೆಲ್ಲವನ್ನ ಮಾಡುವಂಥದ್ದಿದೆ. ಅದರಿಂದ ಒಂದು ಹೊಸ ಬದಲಾವಣೆಯನ್ನು ತರುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ವಾಲ್ಮೀಕಿ ಭವನಕ್ಕೆ ಕೂಡ ದುಡ್ಡು ನಮ್ಮ ಇನ್ನು ಮಂತ್ರಿ ಕೊಡ್ತೀನಿ ಕೊಡ್ತೀನಿ ಅಂತ ಇನ್ನೂ ಕೈಗೆ ಆರ್ಡರ್ ಕೊಟ್ಟಿಲ್ಲ. 4 ಕೋಟಿ ರೂಪಾಯಿ ಕೇಳಿದ್ದೀನಿ. ಒಂದು ರೆಗ್ಯುಲರಾಗಿ 1 ಕೋಟಿ ಕೊಡೋದಿದೆ, 1 ಕೋಟಿ 20 ಲಕ್ಷ ಕೊಡೋದಿದೆ, 1 ಕೋಟಿ ಕೊಡೋದಿದೆ, ಇನ್ನು 2 ಕೋಟಿ ಎಕ್ಸ್ಟ್ರಾ ಕೇಳಿದ್ದೀನಿ. ಅದರಿಂದ ಈ ರೀತಿ ಎಲ್ಲ ಪ್ರಯತ್ನಗಳು ಮಾಡ್ತಾ ಇದ್ದೀವಿ ಅಂತ ಹೇಳಿ ತಾವೆಲ್ಲರೂ ಭಾಳ ನಂಬಿಕೆ ವಿಶ್ವಾಸದಿಂದ ನಿನ್ನೆ ರಾತ್ರಿ ನಾನು ಹೇಳಿದ್ದು ಈ ಥರ ಪೂಜೆ ಫಿಕ್ಸ್ ಮಾಡ್ತಾ ಇದ್ದೀವಿ ಅಂತ. ಇಷ್ಟು ಕಮ್ಮಿ ಸಮಯದಲ್ಲಿ ತಾವೆಲ್ಲರೂ ಇಲ್ಲಿ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಬಂದಿದ್ದೀರಾ. ಮತ್ತೊಮ್ಮೆ ತಮಗೆಲ್ರಿಗೂ ನನ್ನ ಧನ್ಯವಾದಗಳು, ನನ್ನ ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.